ಇದೆಂತ ಭಾಷೆ ಅಲ್ಲ ಬದುಕು, ವಿಶ್ವ ಕುಂದಾಪುರ ಕನ್ನಡ ದಿನ. ಇದೆಲ್ಲ ಟಿ ಶರ್ಟ್ ಚೆನ್ನಾಗಿ ಮಾಡ್ಸಿದ್ರ ನೀವು?
ಹಾ, ಹೌದು.
ಇದೇನ್ ಬರುತ್ತೆ ಅರ್ಥ ಭಾಷೆ ಅಲ್ಲ?
ಅಂದ್ರೆ ಲ್ಯಾಂಗ್ವೇಜ್, ನಮ್ ಲ್ಯಾಂಗ್ವೇಜ್ ನಮ್ದು ಜಸ್ಟ್ ಲ್ಯಾಂಗ್ವೇಜ್ ಅಲ್ಲ, ಅದು ನಮ್ ಬದುಕು ಅಂತ.
ಬದುಕು, ಕುಂದಾಪುರ ಕನ್ನಡ ಬದುಕು ಅಂತ.
Yes.
Okay. ಅದಕ್ಕೆ ಟಿ ಶರ್ಟ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರ ನೀವು ಎಲ್ಲರೂ. ಕುಂದಾಪುರ ಹೆಣ್ಣು ಅಂತಿದೆ, ಕುಂದಾಪುರ ಹೆಣ್ಣು ಅಂತಿದೆ. ಎಲ್ಲ ನೀವು ಅಲ್ಲಿಗೆ ಹೆಣ್ಣು ಅಂತಾರ, ಕುಂದಾಪುರ ಹೆಣ್ಣು ಅನ್ನೋದಕ್ಕೆ ಹೆಣ್ಣು ಅಂತಾರ ಅಲ್ಲಿ.
ಹುಡುಗಿ ಅನ್ನೋದಕ್ಕೆ ಹೆಣ್ಣಂತಾರೆ.
ಅಲ್ಲಿ ಕುಂದಾಪುರ ಅದಕ್ಕೆಲ್ಲ ಟಿ ಶರ್ಟ್ ಮಾಡಿಸ್ಬಿಟ್ಟಿದ್ದೀರಾ. ಏನ್ ಜೋರ್ ಉಂಟಾ ಕುಂದಾಪುರ ಹಬ್ಬ?
ಮಸ್ತ್ ಮಸ್ತ್ ಗಡ್ಜಿತ್ತು.
ಮಸ್ತ್ ನಡೆದೈತಾ? ಏನ್ ತಗೊಂಡಿದ್ದಿ ಇವತ್ತು?
ಫಿಶ್ ತಾಲಿ.
ಫಿಶ್ ತಾಲಿ ಚೆನ್ನಾಗಿದ್ಯಾ?
ಹಾ, ಲೈಕ್.
ಎಲ್ಲ ನಿಮ್ ಸ್ಟೈಲ್ ಅಲ್ವಾ?
ಹೌದು.
ಮತ್ತೆ ಸೋಡಾ ಗಿಡ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀರಾ?
ಹಾ, ಹೌದು, ಫೇಮಸ್ ಅಲ್ಲ ಕುಂದಾಪುರದ್ದು.
ಕುಂದಾಪುರದಲ್ವಾ ಫೇಮಸ್ ಇದು ಸೋಡಾ ಇದಿದೆ, ಮತ್ತೆ ಇದು ಕಲರ್ ಇರುತ್ತೆ. ಸೋಡಾ ಫೇಮಸ್ ಅಲ್ಲಿ. ಹೇಗಿದೆ ಎಲ್ಲ? ಹೆಚ್ಚು ನಡೀತಿದ್ಯಾ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಮಸ್ತ್ ಒಳ್ಳೆ.
ಮಸ್ತ್ ಒಳ್ಳೆ ಇದೆಯಾ? ಕೊಟ್ಟೆ ಕಡುಬು ಹಾಕ್ತಾ ಇದ್ದಾರೆ ನೋಡಿ ಇಲ್ಲಿ. ಬೋಂಡ ಮತ್ತೆ ಬಾಳೆಕಾಯ್ದು, ಆಮೇಲೆ ಗೋಲಿ ಬಜ್ಜಿ ಇದೆ. ಇದು ಸೀಗೆ ಹಿಟ್ಟು ಅಂತೇಳಿ ಸ್ವೀಟ್ ಇರುತ್ತೆ. ನನಗೆ ಕೃಷ್ಣ ಅವ್ರು ಕೊಟ್ರು, ತಿಂದೆ, ಬಹಳ ಚೆನ್ನಾಗಿದೆ. ನನ್ನ ಫ್ರೆಂಡ್ ಅವರು ಇಲ್ಲೇ ಅಕಸ್ಮಾತ್ ಸಿಕ್ಕರು. ಸರ್, ಕ್ರಾಬ್ ಐಡಿ ಕಾಯ್ದ ಫ್ರೀನಾ? ಐಡಿ ಕಾಯ್ದಿರಲ್ಲ. ಬಂಧುಗಳೇ, ಇವತ್ತು ನಾನು Nandini link road ground ಅಲ್ಲಿ ಇದ್ದೀನಿ. ಅಂದ್ರೆ ಹೊಸಕರಳ್ಳಿ ನೈಸ್ ಗ್ರೌಂಡ್ ಬರುತ್ತೆ, ಹೊಸಕರಳ್ಳಿ ನೈಸ್ ರೋಡ್ ಜಂಕ್ಷನ್. ಇಲ್ಲೇನಪ್ಪಾ ಅಂತಂದ್ರೆ ಕುಂದಾಪುರ ಕನ್ನಡ ಹಬ್ಬ 2025 ಪ್ರತಿ ವರ್ಷ ನಡೆಯುತ್ತೆ. ಈ ವರ್ಷ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಪರಿಚಯ ಮಾಡ್ಕೊಡ್ತೀನಿ.
ಅಷ್ಟೆಲ್ಲ ಕಡುಬು, ಮಸಾಲೆ ದೋಸೆ ಸ್ಪೆಷಲ್, ಸ್ಪೆಷಲ್ ಕುಂದಾಪುರ ಸ್ಪೆಷಲ್ ಅದು. ಕುಂದಾಪುರ ಬೈಂದೂರು. ಹೌದು, ಇದು ಸ್ವೀಟು ನಮ್ಮೂರಲ್ಲಿ ಇದೆ ಫೇಮಸ್. ಹೌದೌದು, ಈ ನಾಗರ ಪಂಚಮಿಯಲ್ಲಿ ಇದೆ ಮಾಡ್ತಾರೆ. ಹೌದು, ಬಹಳ ಚೆನ್ನಾಗಿ. ಹಾ ಹೌದು, ಜೋರ್ ಜನ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ಅರ್ಧ ಬೆಂಗಳೂರು ಅವ್ರು ಅಲ್ಲಿನ ಇರುವರು.
ಎಲ್ಲ ನಾನ್ ವೆಜ್. ಹೌದೌದು, ಎಲ್ಲ ಮಂಗಳೂರು ಸ್ಟೈಲ್, ಕುಂದಾಪುರ ಸ್ಟೈಲ್. ಹೌದೌದು, ಕೊಟ್ಟೆ ಕಡುಬು, ಗೋಲಿ ಬಜೆ, ಬನ್ಸು, ಏನ್ ಬೇಕೆಲ್ಲ ಸಿಗುತ್ತೆ.
ನೋಡಿ, ನಮ್ಮ ಗುರುದರ್ಶನ್ ಏನಿದೆ ಕಾಂಡಿಮೆಂಟ್ಸ್ ಹೋಟೆಲ್ ಅವರು ಕೃಷ್ಣ ಅವ್ರು ಸಿಕ್ಕಿದ್ದಾರೆ. ಕೃಷ್ಣ ಅವರು ಕುಂದಾಪುರ, ಬೈಂದೂರ್ ಅಲ್ಲ ಸರ್?
ಬೈದೂರು.
ಹಾ, ನೋಡಿ ಸ್ವೀಟ್ ತಗೊಂಡಿದ್ದಾರೆ. ಏನ್ ಸರ್ ಇದು ಹೇಳಿದ್ದು?
ಅದು ಅಷ್ಟೇ ಕಡುಬು.
ಅಷ್ಟೇ ಕಡುಬು ಅಂತ ಸ್ವೀಟ್ ಇರುತ್ತೆ ಬೆಲ್ಲದ್ದು. ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ನಾನೀಗ ಇದು ಎರಡನೇ ಮೂರನೇ ಸಲ ತಿಂತ ಇರೋದು ಇವಾಗ.
ಹೌದಾ?
ಹೌದು.
ನಿನ್ನೆ ಬಂದಿದ್ರಾ?
ನಿನ್ನೆ ಬಂದಿಲ್ಲ, ಇವತ್ತೇ ಬಂದಿದ್ದು.
ಇವತ್ತೇ ಬಂದಿರೋದು. ಫುಲ್ ಇಲ್ಲೇ ಇರ್ತೀರಾ?
ನಿನ್ನೆ ಸ್ಯಾಟರ್ಡೆ ರಶ್ ಜಾಸ್ತಿ ಇತ್ತು.
ಹಾ, ಅದಕ್ಕೋಸ್ಕರ ಇವತ್ತು ಫುಲ್ ಇರ್ತೀರಾ ಇವತ್ತು.
ಹೌದು.
ಕಡುಬು ಎಲ್ಲ ಜೋಡಿಸ್ತಾ ಇದ್ದಾರೆ. ಇವಾಗೆಲ್ಲ ಕೊಟ್ಟೆ ಕಡುಬು ಎಲ್ಲ ಹಾಕ್ತಾರೆ. ಕೊಟ್ಟೆ ಕಡುಬು ಹಾಕ್ತಾ ಇದ್ದಾರೆ. ಎಲ್ಲ ಸ್ಟವ್ ಇದೆ, ಇದ್ರಲ್ಲಿ ಇಡ್ತಾರೆ ಕೊಟ್ಟೆ ಕಡುಬು. ಇಲ್ಲಿ ಬೋಂಡ ಮತ್ತೆ ಬಾಳೆಕಾಯ್ದು, ಆಮೇಲೆ ಗೋಲಿ ಬಜ್ಜಿ ಎಲ್ಲ ಮಾಡ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ಇಲ್ಲೆಲ್ಲ ನೋಡ್ಬೋದು ನೀವು, ವೆರೈಟಿ ವೆರೈಟಿ ಫುಡ್. ಇಲ್ಲಿ ವಡೆ, ಬನ್ಸ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಸೇಲ್ಸ್ಗೆಲ್ಲ ಬಂದ್ ಬಂದ್ ತಗೊಳ್ತಾ ಇದ್ದಾರೆ. ಎಲ್ಲ ಒಬ್ಬರು ಕೌಂಟರ್ ಮಾಡ್ಕೊಂಡಿದ್ದಾರೆ. ಗೋಲಿ ಬಜ್ಜಿಗೆ ಬೇರೆ, ಬನ್ಸ್ಗೆ ಬೇರೆ, ಕೊಟ್ಟೆ ಕಡುಬುಗೆ ಬೇರೆ, ಮಾಮೂಲಿ ಇಡ್ಲಿಗೆ ಬೇರೆ, ಮೊಸರನ್ನ, ಉಪ್ಪಿಟ್ಟು, ಸಾಗು ಉಪ್ಪಿಟ್ಟು ಎಲ್ಲ ಬೇರೆ ಬೇರೆ ಅದಕ್ಕೆಲ್ಲ ಕೌಂಟರ್ ಇದೆ ಇಲ್ಲಿ. ಇದೆಲ್ಲ ಪೂರ್ತಿ ವೆಜ್.
ಬಿಸಿ ಬಿಸಿ ಗೋಲಿ ಬಜ್ಜಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಸೇಲ್ ಆಗ್ತಾ ಇದೆ. ಜನ ಬಿಸಿ ಬಿಸಿ ತಗೊಂಡು ತಿಂತಾ ಇದ್ದಾರೆ.
ಕೋಡಿ ಬಾಳೆಕಾಯಿ ಬಜ್ಜಿ ನೋಡಿ, ಇದು ಮಿರ್ಚಿ, ಚಟ್ಟಂಪುಡಿ ನೋಡ್ತಾ ಇದ್ದೀರಾ? ಚಟ್ಟಂಪುಡಿ, ಇದಕ್ಕೆ ಚಟ್ನಿ ಇರುತ್ತೆ ನೋಡಿ. ಇದು ಅವಲಕ್ಕಿ, ಇದು ನೋಡಿ ಉಪ್ಪಿಟ್ಟು. ಬನ್ಸ್ ಅಲ್ವಾ? ಅದೇ ಬನ್ಸ್ ಎಲ್ಲ ಸಿಕ್ಕಾಪಟ್ಟೆ ಜನ ತಗೊಳ್ತಾರೆ. ಅದು ಕುಂದಾಪುರ ಬನ್ಸ್ ಅಂದ್ರೆ famous. Kundapura style normal idli, ಕೊಟ್ಟೆ ಕಡುಬು ಮತ್ತೆ ಮಾಮೂಲಿ ಇಡ್ಲಿಗೆ ಇಲ್ಲಿ ಚಟ್ನಿ ಕೊಡ್ತಾರೆ. ನೋಡ್ತಾ ಇದ್ದೀರಾ, ಎರಡಕ್ಕೂ ಚಟ್ನಿ, ಅದ್ರ ಜೊತೆಗೆ ಇದು ಕೂಡ ಕೊಡ್ತಿದ್ದಾರೆ.
ನೋಡ್ಬೋದು, ಫ್ರೆಶ್ ಆಗಿ ಜಿಲೇಬಿ ಬಿಡ್ತಾ ಇದ್ದಾರೆ, ಹಾಕ್ತಾನೆ ಇದ್ದಾರೆ. ಫ್ರೆಶ್ ಆಗಿ ಜನ ಬಂದು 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 ತಿಂತಾ ಇದ್ದಾರೆ ಜಿಲೇಬಿನ.
ನೋಡಿ, ನಾವೀಗ ಹೊಟ್ಟೆ ಕಡುಬು, ಹಲಸಿನ ಹಣ್ಣಿನ ಕಡುಬು ಮತ್ತೆ ಇಡ್ಲಿ ತಗೊಂಡಿದೀವಿ.
ಹೌದಾ?
ಹೌದು, ಚೆನ್ನಾಗಿದೆ.
ಅಂದ್ರೆ ನಿಮ್ಮ ಸೈಡ್ ಮಾಡೋಂಥದ್ದಲ್ವಾ ಇದು?
ಎಲ್ಲ ನಮ್ಮ ಕುಂದಾಪುರ ಶೈಲಿ ಇದು. ಒಂದ್ ದಿವಸ ವರ್ಷಕ್ಕೊಂದ್ಸರಿ ಎಲ್ಲ ಸೇರಿ ಎಲ್ಲರೂ ಬರ್ತಾರೆ, ಪರಿಚಯ ಇರೋರೆಲ್ಲ ಒಂದೇ ಕಡೆ ಸಿಗ್ತಾರೆ.
ಬಹಳ ಜೋರ ನಡೀತಾ ಇದೆ.
ಹೌದು, ಜೋರಾಗಿ ನಡೀತಾ ಇದೆ. ಪ್ರತಿ ವರ್ಷ ಮಾಡ್ತಾ ಇದೀವಿ ಕುಂದಾಪುರ ಕನ್ನಡ ಹಬ್ಬ. ಇದು ಸಾಧಾರಣ ಲಾಸ್ಟ್ ಟೈಮ್ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡಿದ್ವಿ, ಅದಕ್ಕೂ ಹಿಂದಿನ ವರ್ಷ RNS ಬಂಟ್ ಸಂಘದಲ್ಲಿ ಮಾಡಿದ್ವಿ. ಚೆನ್ನಾಗಿ ಬರ್ತಾ ಇದೆ. I am also one of the volunteer, but ಈ ವರ್ಷ ನಾನು ತಿಂಡಿ ತಿನಿಸು ಮತ್ತೆ ನಮ್ಮ ಶೈಲಿಯ ಆಟಗಳು, ಮತ್ತೆ ತುಂಬಾ ಜನ ನಾವು ಒಂದೇ ಇದರಲ್ಲಿ ಪರಿಚಯ ಸಿಗ್ಬೋದಲ್ಲ, ಒಬ್ರೊಬ್ರು ಒಟ್ಟಿಗೆ ಸಿಗ್ಬೋದಲ್ಲ.
ಅದು ತಿಂಡಿ ತಿನಿಸುಗಳಂತೂ ಊಟದ ಮಾತ್ರ ಬಹಳ ಚೆನ್ನಾಗಿ ಒಟ್ಟಿಗೆ ಸಿಗ್ಬೋದೆಲ್ಲ ಸೇರ್ತೀರಾ, ವರ್ಷಕ್ಕೊಂದ್ಸಲ ಎಲ್ಲ ಸೇರ್ತೀರಾ.
ಸೊ ನಾವು ಈ ಕಾಲದಲ್ಲಿ ಎಲ್ಲ ಪರಭಾಷೆ ಲೈಕ್ ಇಂಗ್ಲಿಷ್, ಹಿಂದಿಗೆ ಇದಾದ ನಾವು ನಮ್ಮ ಭಾಷೆನ ಒಂದ್ ಸ್ವಲ್ಪ ಉಳಿಸ್ಬೇಕು, ನಮ್ಮ ಕಲ್ಚರ್ ಉಳಿಸ್ಬೇಕು, ಎಲ್ಲ ಒಟ್ಟಿಗೆ ಸಿಗ್ಬೇಕು ಅನ್ನೋದು ಒಂದು ಪ್ರಯತ್ನ.
ನಮ್ಮ ಭಾಷೆ ಉಳಿಸ್ಬೇಕು ನಾವು.
ನೋಡೋಣ, ಮುಂದೋಣ.
ಒಳ್ಳೇದಾಗ್ಲಿ ಸರ್. ನಾನು ಅದಕ್ಕೆ ಸರ್ ವಿಡಿಯೋ ಮಾಡ್ತಾ ಇದ್ದೀನಿ.
Sure, thank you.
ಒಳ್ಳೇದಾಗ್ಲಿ. ಇಲ್ಲಿ ಸಸ್ಯಾಹಾರಿ ಕೌಂಟರ್ ಇದೆ. ಇಲ್ಲೆಲ್ಲ ಅದೇ ರೀತಿ ನಿಮಗೆ ಇಲ್ಲಿ ಮಾಂಸಾಹಾರಿ ಕೌಂಟರ್ ಇದೆ. ಇಲ್ಲೆಲ್ಲ ಫುಲ್ ಮಾಂಸಾಹಾರಿ ಇದು. ಸಿಕ್ಕಾಪಟ್ಟೆ ರಶ್ ಇದೆ ಮಾಂಸಾಹಾರಿ ಕೌಂಟರ್. ನೋಡಿ ಎಷ್ಟು ಜನ ಇದಾರೆ ಅಂತೇಳಿ, ಸಿಕ್ಕಾಪಟ್ಟೆ ಜನ. ಅದ್ರ ಇದೆಲ್ಲ ನಾನ್ ವೆಜ್ ಕೌಂಟರ್ ಇದು. ನಿಮಗೆ ಆ ಕಡೆ ಇರೋದು ವೆಜ್ ಕೌಂಟರ್, ಅಲ್ಲಿ ಇರೋದೆಲ್ಲ ವೆಜ್ ಕೌಂಟರ್, ಇದೆಲ್ಲ ನಿಮಗೆ ನಾನ್ ವೆಜ್ ಕೌಂಟರ್. ನಾನ್ ವೆಜ್ ಅಂತೂ ಸಿಕ್ಕಾಪಟ್ಟೆ ಜನ ಇದಾರೆ. ಎಲ್ಲ ತೋರಿಸ್ತೀನಿ ಬನ್ನಿ ನಾನ್ ವೆಜ್ ಅಲ್ಲಿ ಏನ್ ಸಿಗುತ್ತೆ ಅಂತ. ಇಡ್ಲಿಗೆ chicken items, variety variety chicken items ಇದೆ. ಇದು ಏಡಿ ನೋಡ್ತಾ ಇದ್ದೀರಾ, ಏಡಿ ಫ್ರೈ ಮಾಡಿದ್ದಾರೆ ಅಲ್ವಾ ಸರ್? ಏಡಿ ಫ್ರೈ, ಏಡಿಕಾಯ್ದು ಫ್ರೈ, ಸುಕ್ಕನಾ? ಏಡಿಕಾಯಿ ಸುಕ್ಕ ಇದು. ಇದು ಪೂರಿ ರೊಟ್ಟಿ ಅಂತೆ. ಪುಡಿ ಪುಡಿ ಮಾಡೋದು.
ಹಾ, ಕೋಳಿ ರೊಟ್ಟಿ.
ಇದಕ್ಕೆ ಏನ್ ಹಾಕ್ತೀರಾ ಸರ್?
ಈಗ ಕುಂದಾಪುರ ಚಿಕನ್ ಮತ್ತು ಸುಕ್ಕ.
ಸುಕ್ಕದ? ಇದು ಚಿಕನ್ ಫ್ರೈ ಹಾಕಿ ಸುಕ್ಕ ಇದಾಕ್ತೀರಾ ಏಡಿನಾ? ನೋಡಿ, ಇದೇನಿದು?
ಇದು ಸುಕ್ಕ.
ಸುಕ್ಕನಾ? ಚಿಕನ್ ಸುಕ್ಕನಾ? ಇದು ಚಿಕನ್ ಸುಕ್ಕ ನೋಡಿ, ಸಿಕ್ಕಾಪಟ್ಟೆ ಹೋಗ್ತಾ ಇದೆ.
ಮೂವ್ಮೆಂಟ್ ಇದೆ ಈಗ.
ಮೂಮೆಂಟ್ ಇದೆ ಇರೋದಾ?
ಹಾ, ಸಿಕ್ಕಾಪಟ್ಟೆ ಮೂವ್ಮೆಂಟ್.
ಏನ್ ಹೇಳಿದ್ರು ಸರ್ ಇದು? ಪೂರಿ?
ಕೋಳಿ ರೊಟ್ಟಿ, ಕೋಳಿ ರೊಟ್ಟಿ.
ಪೂರಿ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿದೆ. ಸುಕ್ಕ ಬೇರೆ ಇದೆ ಚಿಕನ್. ಇದ್ರಲ್ಲಿ ಎರಡು ಐಟಮ್ ಹಾಕ್ತಾರೆ. ಸಿಕ್ಕಾಪಟ್ಟೆ ರಶ್ ಉಂಟು, ಬಹಳಷ್ಟು ಜನ ಇದಾರೆ, ನೋಡ್ಬೋದು ನೀವು. ಇದ್ರಲ್ಲ ಸುಕ್ಕ.
ಉದ್ದಿನ ದೋಸೆ.
ಉದ್ದಿನ ದೋಸೆನಾ? ನೋಡಿ, ಉದ್ದಿನ ದೋಸೆ, ಉದ್ದಿನ ದೋಸೆನೂ ಅಷ್ಟೇ ಡಿಮ್ಯಾಂಡ್ ಇದೆ. ಉದ್ದಿನ ದೋಸೆಗಳು ಅಷ್ಟೇ, ಸಖತ್ ಜನ ಉದ್ದಿನ ದೋಸೆಗೂ ಹಾಕ್ಸ್ಕೊಂತ ಇದಾರೆ. ಆಂಜಲ್ ಮಾಡಿರೋದು ಬಿರಿಯಾನಿ, ಆಂಜಲ್ ಮೀನಿಂದ ಅಲ್ವಾ? ಎಲ್ಲಿದೆ ಎಲ್ಲಿದೆ ಅಲ್ವಾ ಆಂಜಲ್ ಮೀನು, ಅದ್ರದ್ದು ಬಿರಿಯಾನಿ. ಇದು ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ನೋಡಿ. ಫ್ರಾನ್ಸ್ ಬಿರಿಯಾನಿ ಇದೆ, ಇದೆ ಆಂಜಲ್ ಬಿರಿಯಾನಿ ಇದೆ. ಮೀನ್ ಕಡಿ ಇಲ್ಲಿ ರೆಡಿ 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 ಮಾಡಿ ಹಾಕ್ತಿದ್ದಾರೆ. ಅಲ್ಲೆಲ್ಲ ಡಿಮ್ಯಾಂಡ್ ಇದೆ, ಅಲ್ಲೆಲ್ಲ ಕೊಡ್ತಾರೆ. ಎಲ್ಲ ಟೋಕನ್ ತಗೊಂಡ್ ಬರ್ಬೇಕು, ಅಲ್ಲಿ ಟೋಕನ್ ತಗೊಂಡು ಇಲ್ಲಿ ಬರ್ಬೇಕು. ಟೋಕನ್ ಅಂತೂ ಸಿಕ್ಕಾಪಟ್ಟೆ ಕ್ಯೂ ಇದೆ. ಮೀನ್ ಊಟ ಏನೇನ್ ಹಾಕಿದಿರಾ ಸರ್ ಮೀನ್ ಊಟಕ್ಕೆ? ದೋಸೆ ಹೌದಾ? ಓ ನಿಧಾನ. ದೋಸೆ ಹಾಕಿದ್ರೆ ಇದು ಮೀನ್ ಕಡಿ ಇದೆ. ಇದು
ಇದು ಚಿಕನ್ ಸುಕ್ಕ, ಮೀನ್ ಕುಂದಾಪುರ ಫಿಶ್ ಸಾರು, ಚಟ್ನಿ, ಬಜ್ಜಿ, ಬಾಯ್ಲ್ಡ್ ರೈಸ್, ದೋಸೆ, ಉದ್ದಿನ ದೋಸೆ.
ಮೀನ್ ಬಾಯ್ಲ್ಡ್ ರೈಸ್, ದೋಸೆ, ಉದ್ದಿನ ದೋಸೆನಾ? ಊಟ ಸಿಕ್ಕಾಪಟ್ಟೆ ಹೋಗ್ತಾ ಇದೆ. Thank you. ನೋಡಿ ಫುಲ್ ಊಟ ಇದೆ, ಎಲ್ಲ ಇದೆ, ಮೀನು ಇದೆ, ಎಲ್ಲ ಇದೆ. ಓಕೆ, ಬಹಳ ರಶ್ ಇದೆ, ಆಗಿದೆ. ಆಮೇಲೆ ಕಬಾಬ್ ಕೂಡ ಇದೆ. ಸಿಕ್ಕಾಪಟ್ಟೆ ಊಟ ಹೋಗ್ತಾನೆ ಇದೆ. ಸಿಕ್ಕಾಪಟ್ಟೆ ಕ್ಯೂ ನಿಂತಿದ್ದಾರೆ ಜನ. ನೋಡಬಹುದು ನೀವು ಎಷ್ಟು ಜನ ಇದ್ದಾರೆ ನಿಂತಿದ್ದಾರೆ ಅಂತೇಳಿ. ನಾನ್ ವೆಜ್ ಕೌಂಟರ್ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ನೀರ್ ದೋಸೆ, ನೀರ್ ದೋಸೆ ಎಲ್ಲ ಹಾಕ್ತಾ ಇದ್ದಾರೆ. ರೆಡಿ ರೆಡಿ ಆಗ್ತಿದೆ ನೀರ್ ದೋಸೆ, ರೆಡಿ ರೆಡಿ ಆಗ್ತಿದೆ. ಎಷ್ಟು ಕಡೆ ಮಾಡ್ತಾರೆ ನೋಡಿ ನೀರ್ ದೋಸೆ, ಎಷ್ಟು ಹಂಚಿಟ್ಟಿದ್ದಾರೆ ನೋಡಿ ನೀರ್ ದೋಸೆ, ಸಿಕ್ಕಾಪಟ್ಟೆ ಹಂಚಿಟ್ಟಿದ್ದಾರೆ ಹಂಚುಗಳು. ನೀರ್ ದೋಸೆ ರೆಡಿ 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 ಆಗ್ತಿದೆ, ರೆಡಿ ಮಾಡಿ ಎಲ್ಲ ಹಾಕ್ತಾ ಇದ್ದಾರೆ.
ಫಿಶ್ ಐಟಮ್, ಫಿಶ್ ಅಂತೂ ಸಿಕ್ಕಾಪಟ್ಟೆ. ಯಾವ್ಯಾವ ಇದೆ ಮೀನ್? ಯಾವ್ಯಾವ ಇದೆ ಮೀನ್? ಬಾಂಗ್ಡಾನ? ಬಾಂಗ್ಡಾ ಮತ್ತೆ ಆಂಜಲ್ ಇದೆಯಾ? ಇದೆಲ್ಲ ಆಂಜಲ್. ಹಾ ಹಾ, ನೋಡಿ, ಅದೆಲ್ಲ ಬಾಂಗ್ಡಾ. ಅದೆಲ್ಲ ಸಿಕ್ಕಾಪಟ್ಟೆ ಮಾಡ್ತಾ ಇದಾರೆ. ಇದೆಲ್ಲ ಮೀನು, ದೋಸೆ, ಉದ್ದಿನ ದೋಸೆ. ಇದೆಲ್ಲ ಉದ್ದಿನ ದೋಸೆ ನೋಡ್ಬೋದು ನೀವು. ಇಲ್ಲಿಂದ ತೋರಿಸ್ತೀನಿ. ಇದು ನಾನ್ ವೆಜ್ ಕೌಂಟ್ರು. ಆ ಕಡೆ ಮೂಲೆಗೆ ಬರೋದು ವೆಜ್ ಕೌಂಟರ್. ಎಷ್ಟೊಂದು ನಿಂತಿದ್ದಾರೆ ಅಂತೇಳಿ ಕ್ಯೂ ಅಲ್ಲಿ ಎಲ್ಲ ಬಿಲ್ ಹಿಡ್ಕೊಂಡ್ ಬಂದು ನಿಂತಿದ್ದಾರೆ. ಸಿಕ್ಕಾಪಟ್ಟೆ ಈ ರೈಸು ಸಿಕ್ಕಾಪಟ್ಟೆ ಹೋಗ್ತಾ ಇದೆ. ಸಿಕ್ಕಾಪಟ್ಟೆ ಜನ ಕ್ಯೂ ನಿಂತಿದ್ದಾರೆ. ಒಂದಾದ್ಮೇಲೆ ಒಂದಾದ್ಮೇಲೆ ಹಾಕ್ತಾನೆ ಇದ್ದಾರೆ. ಮೀನ್ ಫ್ರೈ ಕೊಡ್ತಾರೆ, ಸುಕ್ಕ ಕೊಡ್ತಾರೆ, ಚಿಕನ್ ಫ್ರೈ ಕೊಡ್ತಾರೆ. ಇದಕ್ಕೆ ಮೂರ್ ನಾಲ್ಕು ಐಟಮ್ ಕೊಡ್ತಾರೆ ಇದಕ್ಕೆ.
ಫಿಶ್ ಥಾಲಿ ತಗೊಂಡಿದ್ದೀವಿ.
ಏನೇನಿದೆ?
ಬಂಗಡೆ ಮೀನ್ ಫ್ರೈ ಇದೆ, ಕೊಚ್ಚಕ್ಕಿ ಅನ್ನ, ಆಮೇಲೆ ಮೀನ್ ಫ್ರೈ, ಕೋಳಿ ಸುಕ್ಕ, ಚಟ್ಲಿ ಬಜ್ಜಿ, ದೋಸೆ.
ಎಷ್ಟು ಊಟ ಒಂದು?
300 ರೂಪಾಯಿ.
ಎಲ್ಲ ಕುಂದಾಪುರ ಸ್ಟೈಲ್?
ಹಾ, ಎಲ್ಲ ಕುಂದಾಪುರ.
ಎಲ್ಲ ಮೂರು ಅದೇ ತಗೊಂಡ್ರ?
ಹಾ.
ಸರ್, ಏನೇನ್ ತಗೊಂಡಿದ್ದೀರಾ ಎಲ್ಲ?
ಎಲ್ಲ ಇದು ಕ್ರ್ಯಾಬ್ ಥಾಲಿ, ಫಿಶ್ ಕರಿ, ಆಮೇಲೆ ಫಿಶ್ ಫ್ರೈ, ಆಮೇಲೆ chicken, ghee rice, boiled rice, ಕಬಾಬು.
ಕ್ರಾಬು, ಕಬಾಬು. ಏನ್ ಸರ್ ಕುಂದಾಪುರ?
ಕಬಾಬು ಅದು ಇದೆಲ್ಲ ಕುಂದಾಪುರ, ಕಬಾಬು ಬೆಂಗಳೂರು ತಂದು ಸೇರ್ಸಿದ್ದು.
ಬೆಂಗಳೂರು ಸೇರಿಸಿರೋದು ಇರ್ಬೇಕಲ್ಲ ಸರ್ ಇಲ್ಲೋದಕ್ಕೆ.
ಹೌದು.
ಹೇಗಿದೆ ಸರ್ ಎಲ್ಲ ಕುಂದಾಪುರ ಕನ್ನಡ ಹಬ್ಬ ಎಲ್ಲ ಜೋರ ನಡೀತಾ ಉಂಟು?
ಹಾ, ಚೆನ್ನಾಗಿದೆ. ಒಂದು ಊರಿನ ವಾತಾವರಣ ಮತ್ತೆ 10-20 ವರ್ಷ ಹಿಂದೆ ಹಿಂದಿನ ಗೆಳೆಯರೆಲ್ಲ ಸಿಗ್ತಾ ಇದ್ದಾರೆ, ಸ್ಕೂಲ್ ಮೇಟ್ಸ್ ಎಲ್ಲ ಸಿಗ್ತಾ ಇದ್ದಾರೆ, ಊರವರೆಲ್ಲ ಸಿಗ್ತಾ ಇದ್ದಾರೆ, ಪರಿಚಯ ಇದ್ದವರು ಇಲ್ದಿದ್ದವರು ಎಲ್ಲ ಪರಿಚಯ ಆಗ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತದೆ.
ಅದರಲ್ಲೂ ನಿಮ್ಮ ಕುಂದಾಪುರ ಮಂಗಳೂರು ಸೈಡಿನ ರಸದ ಊತೋಣ, ವೆಜ್ ಆಗ್ಬೋದು, ನಾನ್ ವೆಜ್ ಆಗ್ಬೋದು, ಎಲ್ಲಾ ತರ ತಿಂಡಿಗಳು ತಿನಿಸುಗಳು ಸಿಗ್ತಾ ಇದೆ. ಅದೊಂದು ನಿಮ್ಗೆ ಖುಷಿ ಅಲ್ವಾ?
ಇದು ನಾವು ಸಾಮಾನ್ಯವಾಗಿ ಇದು ನಾವು ಎಲ್ಲ ಮನೆಯಲ್ಲಿ ಮಾಡುವ ಐಟಮ್ಗಳೇ. ಆದ್ರೆ ಇವತ್ತು ಹಬ್ಬದ ವಾತಾವರಣದಲ್ಲಿ ಎಲ್ಲರ ಜೊತೆ ಸೇರ್ತೆ ತಿನ್ನೋದೊಂದು ಸಂತೋಷ ಅಷ್ಟೇ.
ಪ್ರತಿ ವರ್ಷ ಈಗ ಆಗೋದು ಒಂದು ಖುಷಿ ನಿಮಗೆ.
ಹೌದು, ಹೌದು.
ಓಕೆ, ಎಂಜಾಯ್.
ತುಂಬಾ ಚೆನ್ನಾಗಿದೆ.
ಎಲ್ಲ ನಿಮ್ಗೆಲ್ಲ ಹೇಗಿದೆ? ಎಲ್ಲ ಚೆನ್ನಾಗಿದೆಯಾ? ಎಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದಾರಾ? Okay, thank you, thank you.
Anjal fish.
Anjal fish fry ಎಲ್ಲ ಅದೇ ತಗೊಂಡಿದ್ರಲ್ವಾ?
ಅಲ್ಲಿ ಫಿಶ್ ಮತ್ತೆ ಊಟ ತಗೊಂಡ್ ಬರ್ಲಿಕ್ಕೆ ಹೋಗಿದ್ದೆ.
ಎಲ್ಲ ಹೇಗಿದೆ? ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಕೋಳಿ ರೊಟ್ಟಿ.
ಕೋಳಿ ರೊಟ್ಟಿ.
ಕೋಳಿ ರೊಟ್ಟಿ ಎಲ್ಲ ತಗೊಂಡಿದ್ದೀರಾ? ನಿಮಗೆ ಫೇಮಸ್ ಇಷ್ಟ ಕೋಳಿ ರೊಟ್ಟಿ. ಮತ್ತೇನ್ ಬರುತ್ತೆ ಇದಾದ್ಮೇಲೆ?
ಇದಾದ್ಮೇಲೆ ಫಿಶ್ ಥಾಲಿ ಬರುತ್ತೆ.
ಎಲ್ಲ ಫ್ರೆಂಡ್ಸ್ ಇದ್ರಲ್ವಾ? ನೀವು ಸ್ಕ್ಯಾನ್ ಮಾಡೋದು, ಅದು ನೀವೇನ್ ಬೇಕೋ ಅದು. ಆಮೇಲೆ ಚೀಟಿ ಕೊಡ್ತಾರೆ. ಈ ಸರ ಚೀಟಿ ತಗೊಂಡು ನೀವು ಅಲ್ಲಿ ಊಟದ ಹತ್ರ ಯಾವ್ದು ತಗೊಳ್ತೀರೋ, ವೆಜ್ ಆಗ್ಲಿ, ನಾನ್ ವೆಜ್ ಆಗ್ಲಿ, ಫಿಶ್ ಆಗ್ಲಿ, ಊಟ ಆಗ್ಲಿ, ಯಾವ್ದು ಬೇಕಾದ್ರೂ ಅಲ್ಲಿ ತಗೋಬಹುದು. ಊಟ ತಿಂದ್ಮೇಲೆ ಇಲ್ಲೆಲ್ಲ ಬಂದು ಕೈ ತೊಳ್ಕೊಳ್ಳೋಕೆ ನೀಟಾಗಿ ಮಾಡಿದಾರೆ ಅರೇಂಜ್. ಎಷ್ಟು ಚೆನ್ನಾಗಿ ನೀಟಾಗಿ ಅರೇಂಜ್ ಮಾಡಿದಾರೆ ಎಲ್ಲ ಕೈ ತೊಳ್ಕೊಳ್ಳೋದು. ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ತಗೊಂಡು ಊಟ ಮಾಡ್ತಾರೆ. ಎಲ್ಲಾ ರೀತಿ ಐಟಮ್ಸ್ ತಗೊಳ್ತಾರೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಎಲ್ಲ ಐಟಮ್ಸ್ ತಿಂತಾರೆ. ಫ್ಯಾಮಿಲಿ ಸಮೇತ, ಫ್ಯಾಮಿಲಿ ಸಮೇತ ಕುತ್ಕೊಂಡಿದ್ದಾರೆ. ಎಲ್ಲ ಐಟಮ್ಸ್ ತಗೊಳ್ತಾರೆ. ಎಲ್ಲ ಐಟಮ್ಸ್ ತಗೊಂಡ್ಬಿಟ್ಟು ಈ ರೀತಿ ರೌಂಡ್ ಆಗಿ ಕುತ್ಕೊಬಿಟ್ಟು, ನಾವು ಮನೆಗಳಲ್ಲಿ, ಊರುಗಳಲ್ಲಿ, ಹಳ್ಳಿಗಳಲ್ಲಿ ಯಾಕೆ ಕುತ್ಕೊಂತೀವಿ, ಆ ಥರ ಎಲ್ಲದನ್ನು ಬಡಿಸ್ಕೊಂಡು ಎಲ್ಲರೂ ತಿಂತಾರೆ. ಆ ಕಡೆ ಇನ್ನು ಸ್ಟ್ಯಾಂಡಿಂಗ್ ಅಲ್ಲಿ ಬಹಳಷ್ಟು ಜನ ಇದ್ದಾರೆ, ತಿಂತಾ ಇದ್ದಾರೆ. ಈ ರೀತಿಯಾಗಿ ಫ್ಯಾಮಿಲಿ ಎಲ್ಲ ಸುತ್ತಲೂ ಕುತ್ಕೊಬಿಟ್ಟು ಊಟ ಮಾಡ್ತಾರೆ.
ನೋಡಿ, ಚುರುಮುರಿ ಐಟಮ್ಸ್ ಆಗಲಿ, ಸ್ಟ್ರಿಂಗ್ಸ್ ಆಗಲಿ, ಪಿಜ್ಜಾ ಆಗಲಿ ಎಲ್ಲ ಇದೆ. ಪಿಜ್ಜಾ ಅಲ್ವಾ? ನೋಡಿ, ಉದ್ದಿನ ದೋಸೆ, ಸಾಗು ಚಟ್ನಿ ಕೊಡ್ತೀರಾ ಉದ್ದಿನ ದೋಸೆಗೆ? ಉದ್ದಿನ ದೋಸೆ, ಸಾಗು, ಚಟ್ನಿ ಹಾಕ್ತಾರೆ. ಪಲಾವ್ ಕೂಡ ಇದೆ, ಪಲಾವು, ಮೊಸರು ಬಜ್ಜಿ. ನೋಡಿ, ಇದು ಮಸಾಲೆ ದೋಸೆ, ಅಲ್ಲೇ ಫ್ರೆಶ್ ಆಗಿ ಹಾಕ್ಕೊಡ್ತಾರೆ ದೋಸೆನ. ನೋಡಿ, ಕುಂದಾಪುರ ಕನ್ನಡ ಹಬ್ಬ ಎಷ್ಟು ಜನ ಇದಾರೆ ಅಂತ ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅದು ಅವರ ಸ್ಪೆಷಲ್ ಊಟಗಳು ಅಲ್ಲಿ ಸಿಗ್ತಾ ಇದೆ, ವೆಜ್ ನಾನ್ ವೆಜ್. ನೋಡಿ, ಸಿಕ್ಕಾಪಟ್ಟೆ ಜನ ಇದಾರೆ ಅಲ್ಲಂತೂ. ಆ ಕಡೆ ಸೈಡ್ ಹೋದ್ರೆ ವೆಜ್ ಇದೆ, ನಾನ್ ವೆಜ್ ಅಲ್ಲಂತೂ ಸಿಕ್ಕಾಪಟ್ಟೆ ಜನ ಇದಾರೆ. ಎಲ್ಲ ಕ್ಯೂ ನಿಂತ್ಕೊಂಡು ಬಿಲ್ ತಗೋಬೇಕು, ಅಷ್ಟು ಜನ. ಏನ್ ತಗೊಂಡಿದ್ದೀರಾ ಸರ್?
ಇದು ಕ್ರಾಬ್ ಸುಕ್ಕ.
ಕ್ರಾಬ್ ಸುಕ್ಕನಾ?
ಕ್ರಾಬ್ ಸುಕ್ಕ ಇದು. ಇದು ಕೊಟ್ಟೆ ಇಡ್ಲಿ ಕಾಂಬೋ, ಚಿಕನ್ ಜೊತೆ. ಅದು ಸೇಮ್, ಎರಡು ಸೇಮ್, ಎರಡು
ಸುಕ್ಕ ಪ್ಲಸ್ ಎರಡು ಏನ್ ಸರ್, ಜೋರ ನಡೀತಾ ಇದೆ ಕುಂದಾಪುರ ಕನ್ನಡ ಹಬ್ಬ?
ಗ್ರೇವಿ ಕೊಟ್ಟಿದ್ದಾರೆ, ಕಾಂಬೋ ಇದು. ಹೌದು, ತುಂಬಾ ತುಂಬಾ ಚೆನ್ನಾಗಿದೆ. ಇಷ್ಟು ಜನ ಇದಾರೆ ಅಂತ ಗೊತ್ತಿರ್ಲಿಲ್ಲ ಬೆಂಗಳೂರಲ್ಲಿ.
ಬಹಳ ಜನ ಬಂದಿದ್ದಾರೆ.
ಬಹಳ ಜನ.
ವರ್ಷ ವರ್ಷ ನಡೆದ್ರೆ ಎಲ್ಲ ಗೊತ್ತಾಗುತ್ತೆ, ಎಲ್ಲರೂ ಸೇರ್ತೀರಲ್ವಾ?
ಅದೇ ಅದೇ.
ಅದರಲ್ಲೂ ವೆಜ್ ನಾನ್ ವೆಜ್ ಮಾತ್ರ ಸೂಪರ್ ಆಗಿದೆ ಎಲ್ಲ ಕಾಂಬಿನೇಷನ್.
ಚೆನ್ನಾಗಿ ಮಾಡಿದ್ದಾರೆ ಇದು. ಅದು ಎಲ್ಲ ಅರೇಂಜ್ಮೆಂಟ್ ಚೆನ್ನಾಗಿದೆ, ಆರ್ಡರಿಂಗ್ ಎಲ್ಲ ಈಸಿ ಇದೆ.
ಹೌದೌದು.
ಕ್ರೌಡೆಡ್ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಆಮೇಲೆ ನೀಟಾಗಿ ಟಿಕೆಟ್ ತಗೋಬೇಕು, ಬರಬೇಕು, ಆಮೇಲೆ ಊಟ
ಬೇಗ ಸಿಕ್ತು. ಜನ ನೋಡಿದ್ರು 5 ನಿಮಿಷ ಸಿಕ್ತು.
ಸಿಗುತ್ತಲ್ವಾ?
ಬೇಗ ಬೇಗ ಸಿಕ್ತು.
ಎಂಜಾಯ್ ಮಾಡಿ sir.
Thank you.
Veg meals.
ಎಲ್ಲಿಗಂದೇಳಿ ಈಗ ಫಿಕ್ಸ್ ಆಗಿಲ್ಲ.
ಮೀಲ್ಸ್ ಇಲ್ವಾ? ಏನಿದೆ? ಮೀಲ್ಸ್ ಇಲ್ವಾ? ನೋಡಿ, ಹುಳಿ ಅನ್ನ ಅಂತ ಕೊಟ್ಟು ತಗೊಂಡಿದ್ದೀನಿ. ಅಮಟೆಕಾಯಿ ಇದೆ. ನಾನು ವೆಜ್ ಮೀಲ್ಸ್ ತೊಗೊಳಕ್ ಹೋದೆ, ವೆಜ್ ಮೀಲ್ಸ್ 150 ರೂಪಾಯಿ, ಎಲ್ಲ ರೀತಿ ಸಿಗೋದು. ಬಟ್ ವೆಜ್ ಮೀಲ್ಸ್ ಖಾಲಿ ಆಗ್ತದೆ. ಅದಕ್ಕೆ ಅಮಟೆಕಾಯಿ ಸಾರು, ಅನ್ನ ಇದೆ, ಹುಳಿ ಅನ್ನ ಅಂತೇಳಿ.
ಮಗ ಇನ್ಸ್ಟಾ ಒಳಗಿಟ್ಟಲ್ಲ.
ಚೆನ್ನಾಗಿದೆ, ಹುಳಿ ಇದೆ, ಅಮಟೆಕಾಯಿ ಇದು. ಭಾಳ ಟೇಸ್ಟ್ ಆಗಿದೆ ಅಮಟೆಕಾಯಿ. ಹುಳಿ ಅನ್ನ ಹುಳಿ ತಕ್ಕಂಗಿದೆ, ಭಾಳ ಚೆನ್ನಾಗಿದೆ. ನನಗಂತೂ ಹುಳಿ ಇಷ್ಟ, ಹುಳಿ ಅನ್ನ ಮಾತ್ರ ಸೂಪರ್ ಆಗಿದೆ.
9090
800 49090.
49090 90.
ಇದೆ ಇದೆ.
ನಮ್ಮೂರಲ್ಲಿ ತಳ್ಳಿ ದೋಸೆ ಅಂತಾರೆ.
ತಳ್ಳಿ ದೋಸೆ ಅಂತ, ಕೆಲವರು ನೀರು ದೋಸೆ ಅಂತ. ಹೇಗಿದೆ ಸರ್ ಎಲ್ಲ ಕುಂದಾಪುರ ಕನ್ನಡ
ತುಂಬಾ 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 ಚೆನ್ನಾಗಿದೆ. ಒಂಥರ ಭಾರಿ ಖುಷಿ ಆಗ್ತಿದೆ. ಎಲ್ಲ ಊರಿನವರೆಲ್ಲ ಸಿಗ್ತಾ ಇದ್ದಾರೆ.
ಅದು ನಟ್ಟಿ ಚಕ್ಕ.
ಹೌದಾ?
ಹಂಗೆ
ತುಂಬಾ ಚೆನ್ನಾಗಿದೆ. ನಮ್ಮೂರಲ್ಲಿ ಭಾರಿ ಫೇಮಸ್.
ಇದು ಕುಂದಾಪುರ ಕನ್ನಡ ಹಬ್ಬ, ಸರ್ವ ಕನ್ನಡಿಗರ ಹಬ್ಬ, ಕರಾವಳಿಗರ ಹಬ್ಬ, ಭಾಷೆಯಲ್ಲ ಬದುಕ. ಮನಸರ ಕೂಗ ಕುಂದಾಪುರ.
Yes, ನಿಮ್ಮ ಅಟೆನ್ಷನ್ ಮಾಡೋದಿಷ್ಟೇ, ನಿಮ್ ಭಾಗದಲ್ಲಿ ಎಲ್ಲರಿಗೂ ಒಂದು ಅಟ್ರಾಕ್ಟಿವ್ ಪ್ರೈಸ್ ಕೊಡುವ ನಮ್ಮ ಕುಂದಾಪುರ ಹಬ್ಬದ ಕಡೆಯಿಂದ ಅಂತ ಹೇಳಿ.
ಇಲ್ಲಿ ವೆಂಕಟೇಶ್ವರ ದೇವರದ್ದು ಪೂಜೆ ಮಾಡಿದ್ದಾರೆ. ಮಂಟಪ ಕೂಡ ಹಾಕಿದ್ದಾರೆ, ಬಹಳ ಚೆನ್ನಾಗಿ. ಮಂಟಪ ಕೂಡ ಹಾಕಿದ್ದಾರೆ. ವೆಂಕಟೇಶ್ವರ ಸ್ವಾಮಿದು ಸ್ಟ್ಯಾಚು ಕೂಡ ಇದೆ.